Hi hello guys, ಎಲ್ಲರೂ ಹೇಗಿದ್ದೀರಾ? Vijay Kumar vlog ಶುರು ಮಾಡಿದ್ದೀನಿ ಇವತ್ತು. ಬೆಳಗ್ಗೆನೆ ಅಪ್ಪ ಮಗ ಮಗಂದಿರು ಇಬ್ರು ಮೂರು ಜನನೂ ಮಲಗಿದ್ದಾರೆ. ಇನ್ನೂ ಟೈಮು 10 o'clock. ಎದ್ದೇಳಿಸ್ಬೇಕು ಇವಾಗ. ಕಾಫಿ ಮಾಡ್ಕೊಂಡು ಹೋಗಿ, ಅವರಿಬ್ರಿಗೆ ಹಾಲು ರೆಡಿಯಾಗಿದೆ, ಕಾಫಿ ಮಾಡ್ಕೊಂಡು ಹೋಗಿ ಎದ್ದೇಳಿಸ್ಬೇಕು. ಏನಂದರೆ ನಮ್ಮ ಮಕ್ಕಳು ಬೇಗ ಎದ್ದೇಳಬೇಕು. ಅವರಪ್ಪ ಏನೋ ನೈಟ್ ಡ್ಯೂಟಿ ಮಾಡಿ ಬಂದು ಮಲಗಿದ್ದಾರೆ. ಇವರಿಬ್ರು ರಾತ್ರಿ ಹೊತ್ತು ಲೇಟಾಗಿ ಮನಿಕೊಂಡು ಲೇಟಾಗಿ ಎದ್ದೇಳ್ತಿದ್ದಾರೆ. ಎದ್ದೇಳ್ಸೋಕೆ ಹೋಗಿಲ್ಲ. ಅದನ್ನು ಈ ಚಳಿಲಿ ಎದ್ದೇಳೋಕ್ಕೆ ನನ್ನ ಕೈಲೇ ಆಗ್ತಿರ್ಲಿಲ್ಲ. ಅಂಥದ್ರಲ್ಲಿ ನಮ್ಮ ಮಕ್ಕಳು ಎದ್ದೇಳ್ತಾರೆ. ಟಿಫನೆಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ ಆಗಲೇ. ಇವಾಗ ಕಾಫಿ ತೊಗೊಂಡೋಗಿ, ಅಂದರೆ ಟಿಫನ್ ರೆಡಿ ಮಾಡಿದ್ದೀನಲ್ಲ, ತಣ್ಣಗಾದರೆ ತಿನ್ನೋಕ್ಕಾಗಲ್ಲ ರೈಸ್ ಐಟಮ್ಸ್ ಎಲ್ಲ. ಅದಕ್ಕೋಸ್ಕರ ಬೇಗ ಎದ್ದೇಳ್ಸೋಣ, ಬಿಸಿ ಬಿಸಿ ತಿನ್ನಲಿ ಅಂದ್ಬಿಟ್ಟು. ನಮ್ಮನೆಯವರು 11 ಗಂಟೆಗೆ 12 ಗಂಟೆಗೆ ಆ ರೀತಿ ಎದ್ದೇಳ್ತಾರೆ, ನೈಟ್ ಡ್ಯೂಟಿ ಮಾಡಿ ಬಂದಿರ್ತಾರಲ್ಲ ಅದರಿಂದ. ನಾನೇನು ಮಾಡೋಣ, ಇವಾಗಲೇ ಎದ್ದೇಳ್ಸೋಣ, ಬಿಸಿ ಬಿಸಿ ಅನ್ನ ತಿನ್ನಲಿ, ರೆಡಿ ಆಗಿದೆ. ಇವಾಗ 10 ಗಂಟೆ ಆಗಿದೆ ಟೈಮು. ಇವಾಗ ಹಾಲು ತೊಗೊಂಡೋಗಿ ಕೊಟ್ಬಿಟ್ಟು ಅವ್ರನ್ನ ಎದ್ದೇಳಿಸ್ಬಿಟ್ಟು ಫೇಸ್ ವಾಶ್ ಎಲ್ಲ ಮಾಡಿಸಿ ಮತ್ತೆ ಆಮೇಲೆ ತಿಂಡಿ ತಿನ್ನೋಕೆ ಸರಿ ಹೋಗುತ್ತೆ. ಹಾಲು ತಿಂಡಿ ಆದಮೇಲೆ ಕೊಡುವೆ ಯಾವಾಗಲೂ ಮಕ್ಳಿಗೆ. ಇವಾಗೇನಿಲ್ಲ, ಸ್ವಲ್ಪ ಸ್ವಲ್ಪ ಇಷ್ಟಿಷ್ಟೇ ಹಾಲು ಕೊಟ್ಟರೆ ಏನು ಅನ್ನ ತಿಂತಾರೆ, ಊಟ ಮಾಡ್ತಾರೆ, ತಿಂಡಿ ತಿಂತಾರೆ. ಅದೇ ನಾನು ಏನಾರ ಇಷ್ಟಿಷ್ಟು ದೊಡ್ಡ ಲೋಟದಲ್ಲಿ ಕೊಟ್ಬಿಟ್ರೆ ಹಾಲೆಲ್ಲನೂ ಏನು ಮಾಡ್ತಾರೆ ಅಂದರೆ ಊಟ ತಿನ್ನಲ್ಲ, ತಿಂಡಿನೂ ತಿನ್ನಲ್ಲ, ಆ ಥರ ಮಾಡ್ತಾರೆ. ಇವಾಗ ಚಿಕ್ಕ ಚಿಕ್ಕ ಗ್ಲಾಸಲ್ಲಿ, ಅದೇ ಯಾವ ಗ್ಲಾಸಲ್ಲಿ, ಇಷ್ಟು ಚಿಕ್ಕ ಗ್ಲಾಸಲ್ಲಿ ಕೊಡ್ತೀನಿ. ಇದಕ್ಕಿಂತ ದೊಡ್ಡ ಲೋಟದಲ್ಲಿ ಕೊಡುವೆ ಬೆಳಗ್ಗೆನೆ ಹಾರ್ಲಿಕ್ಸ ಯಾವಾಗಲೂ. ಇದು ಬ್ರೂ ಕಾಫಿ ಪುಡಿ ಗೈಸ್. ಅದರಿಂದ ಏನು ಕಾಯಿಸೋದೇನು ಬೇಕಾಗಿಲ್ಲ, ಬರೀ ಹಾಲೊಂದು ಕಾಯಿಸ್ಕೊಂಡು ಸಕ್ಕರೆ ಮತ್ತು ಕಾಫಿ ಪುಡಿನೇ ಇದ್ರೊಳಗೆ ಹಾಕಿರ್ತೀನಿ. ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ಲರಿಗೂ. ಒಬ್ರೊಬ್ರು ಸಕ್ಕರೆ ಹಾಕಿರ್ತಾರೆ ಹಾಲ್ಗೆನೆ, ಸಕ್ಕರೆನ ಕಾಯ್ಸೋಕ್ಕೆ. ನಾನು ಸಕ್ಕರೆನೂ ಇದ್ರಲ್ಲೇ ಕಾಫಿ ಪುಡಿನೂ ಇದ್ರಲ್ಲೇ ಹಾಕಿರ್ತೀನಿ. ತಗೊಂಡೋಗಿ ಕೊಡೋಣ ಇವಾಗ. ಬನ್ನಿ, ವೀಡಿಯೋನೇ ಆನ್ ಮಾಡಿಲ್ಲ ಗೈಸ್, ಸುಮ್ಮನೆ ಮಾತಾಡ್ತಾಯಿದ್ದೀನಿ. ಎಂಥವಳು ನೋಡಿ ನಾನು. ನಮ್ಮನವ್ರು 6:30ಗೆ ಬಂದಿರೋದು ಡ್ಯೂಟಿಯಿಂದ. ಇವಾಗ ಎದ್ದೇಳ್ಸೋಣ, ಚೆಲ್ಬಿಡುವೆ, ಜಸ್ಟ್ ಮಿಸ್ಸು ಗೈಸ್. ಕಾಫಿ ಎಲ್ಲ ಮತ್ತೆ ಕ್ಲೀನ್ ಮಾಡಬೇಕಾಗಿತ್ತು ನಾನು, ಅಷ್ಟೇ ಹಿಂಸೆ ಆಗಿರೋದು. ಇವಾಗ ವೀಡಿಯೋ ಮಾಡ್ಕೊಂಡು ಮಾಡೋದಿದೆಯಲ್ಲ ಕೆಲಸಗಳನ್ನ.
ದಿವಿ, ಖುಷಿ, ಎದ್ದಳ್ರಪ್ಪ. Good morning Khushi, good morning ರೀ. ಮುದ್ದು ಮುದ್ದು ಎದ್ದೇಳಿ, ಟೈಮ್ ಆಯಿತು, 11 ಗಂಟೆ.
Good morning.
Very good morning Divi, good morning Pappu.
11 ಗಂಟೆ ಆಯ್ತಾ?
ಹಾಂ
11 ಗಂಟೆ ಆಯ್ತಾ?
ಹ್ಞೂ, 11 ಗಂಟೆ ರೀ. ಇಷ್ಟು ಲೇಟಾಗಿ ಇಷ್ಟೊಂದು ನಿದ್ದೆನಾ? ನೋಡಿ ಗೈಸ್, ಎದ್ದ ತಕ್ಷಣ ಏನು ಊಟ ಏನು ಊಟ <laughs> ಏನು ತಿಂಡಿ ಪಾಪು?
ಏನ್ ತಿಂಡಿ ಪಾಪು?
ನೀನೊಬ್ಬ ಬಾಕಿ ಇದೆಯಾ, ನೀನು ಕೇಳ್ಬಿಡು. ನಿನ್ನೆನೂ ಇದೇ ಬಟ್ಟೆಲಿದ್ದೀರಾ, ಇವತ್ತು ಇದೇ ಬಟ್ಟೆಲಿದ್ದೀರಲ್ಲ ಮಕ್ಕಳ ನೀವು. ಮಳೆ ಅಲ್ವಾ ಗೈಸ್, ಸ್ನಾನ ಮಾಡ್ಸೋಕೆ ಹೋಗಿಲ್ಲ, ಬಟ್ಟೆನೂ ಚೇಂಜ್ ಮಾಡಿಲ್ಲ, ಹಂಗೆ ಅವ್ರೆ ಗಬ್ಬು ಗಬ್ಬು ಇವರಿಬ್ರು.
ಗಮ್ಮಂತೈತೆ ದೇವ.
<laughs> ಏನು ಇವತ್ತು ಏನು ಗೊತ್ತಾ ಗೈಸ್, ಸಂಡೇ ಚಿಕನ್ ತಂದಿದ್ರಲ್ಲ, ಅದನ್ನು ಸ್ವಲ್ಪ ಮಡಿಕೊಂಡಿರ್ತೀನಿ. ನಮ್ಮ ಮಕ್ಕಳು ಚಿಕನ್ ಚಿಕನ್ ಅಂತ ಕೇಳ್ತಾ ಇರ್ತಾರೆ ಅಂದ್ಬಿಟ್ಟು ಫ್ರಿಜ್ಜಲ್ಲಿ ಹಂಗೆ ಮಡಗಿದ್ದೆ. ಅದನ್ನೇ ಇವಾಗ ಏನು ಮಾಡಿದ್ದೀನಿ ಅಂದರೆ ಬಿರಿಯಾನಿ ಮಾಡಿದ್ದೀನಿ. ಬಿಸಿ ಬಿಸಿ ತಿನ್ನಲಿ, ರೈಸ್ ಐಟಮ್ಸು ತಣ್ಣಗಾಗುತ್ತೆ ಅಂತ 10 o'clockಗೆ ಎದ್ದೇಳ್ಸಿದ್ದೀನಿ. ನೋಡಿ ಗೈಸ್, ಲೋಫರ್ ಅಂತೆಲ್ಲ ಬೈದಾರೆ. ಎದಳ್ರಿ ಎದಳ್ರಿ ಸಾಕು, ಎದಳ್ರಿ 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 ಸಾಕು ಸಾಕು ಎದಳ್ರಿ.
ಎಷ್ಟು ಬೇಗ ಎಬ್ರಿಸಿದೀಯಾ?
ಖುಷಿ ದಿವಿ ನೋಡಿ ಎಡ್ದ ಕಡೆನೇ ಎದ್ದ, ಅವ್ರ ಅಪ್ಪನ ಹತ್ರ ಒದೆ ತಿನ್ನೋಕ್ಕೆ. ಮನಿಕೋ ಮನಿಕೋ ಮತ್ತೆ ಮನಿಕೋ, ನಮ್ಮನೇಲಿ ಹಂಗೆ ಮಾಡೋರು ಮುದು. ಮತ್ತೆ ಮನಗಿಸ್ಬಿಟ್ಟು ನಿಮ್ಮ ಅಮ್ಮನ ಹತ್ರ ಒದೆ ತಿಂತೀಯ ಅಂದ್ಬಿಟ್ಟೆ ಮತ್ತೆ ಮನಿಕೊಂಡು ಒಂದು ಸ್ವಲ್ಪ ಹೊತ್ತಿಗೆ ಆ ಕಡೆ ತಿರ್ಕೊಂಡು ಎದ್ದಾಳ್ವೆ ನಾನು. ಇಲ್ಲ ತಿರ್ಕೊ ಆ ಕಡೆ ತಿರ್ಕೊಂಡು ಎದ್ದೇಳ್ಬೇಕು, ಯಾಕೆನಾ ಮರ್ತ್ಕೊಂಡಂಗೆ ಎದ್ಬಿಡ್ತಾನೆ. ನಾನು ಇಲ್ಲೇ ಇದ್ರೂ ನೀನು ಈ ಕಡೆ ತಿರ್ಕೊಂಡು ಎದ್ಬಿಟ್ಟಲ್ಲ ಮಗನೇ.
Secret of my energy.
ಏನು ಇನ್ನೊಂದ್ಸಲ ಹೇಳು, ಸೀಕ್ರೆಟ್ ಮೈ ಏನು ಹೇಳು ಇನ್ನೊಂದ್ಸಲ ಹೇಳು ಪಾಪು.
Boost.
ಬೂಸ್ಟಾ? ಹ್ಞೂ
Secret of my energy.
ಆಯ್ತಾಯ್ತು. ರೈಸ್ ಐಟಮ್ಸ್ ನೀನು ಮಾಡಬೇಡ, ಚಪಾತಿ ಮಾಡು ಅಂತ ಹೇಳಿದ್ರಲ್ಲ, ನಾನು ಬಿರಿಯಾನಿ ಮಾಡಿದ್ದೀನಲ್ಲ, ತಣ್ಣಗಾದ್ರೆ ತಿನ್ನೋಕ್ಕಾಗಲ್ಲ ನಿಮಗೆ ಅಂತ ಎದಳಿಸ್ದೆ ಬೇಗ. ಬಿರಿಯಾನಿ ಮಾಡಿರೋದು ಖುಷಿನೋ ಇಲ್ವೋ? ಚೆನ್ನಾಗಿ ಮಾಡಿದ್ದೀನಿ ಅಂತ ಅನ್ಸುತ್ತೆ ನನಗೇನೋ. ಅವತ್ತು ಚೆನ್ನಾಗಿತ್ತು ಗೈಸ್, ಆದರೆ ಮೆತ್ತಗಾಗ್ಬಿಟ್ಟಿತ್ತು ಅನ್ನ. ಗುಡ್ ಬಾಯ್ಸ್. ಮೀಸೆ ಬಂದ್ಬಿಟ್ಟಿದ್ದೆ ಇಲ್ಲಿ.
ನೋಡಿ ಗೈಸ್, ಮೊನ್ನೆ ಮಳೇಲಿ ನೆಂದಿದ್ದ ಎಫೆಕ್ಟು ಇವತ್ತು ಹೊಡಿತಾ ಇತ್ತು ನಮ್ಮ ನವಿಗೆ. ಜ್ವರ ಬಂದಿದೆ. ಹೇಳಿದ್ರೆ ಕೇಳಲ್ಲ, ಜ್ವರ ಬರುತ್ತೆ ಕಣೆ ನೆನಿಬೇಡ. ಏನೋ ಖುಷಿ ಅದಕ್ಕೆ ನೆನೆಯೋಕ್ಕೆ. ಇಲ್ಲಿ ಮಕ್ಕಳು ಆಟ ಆಡ್ತಾ ಇದ್ದಾರೆ ಇಬ್ರು. ಪಾಪ ಇವಳಿಗೆ ಹಿಂಸೆ ಕೊಡ್ತಾ ಇದ್ದಾರೆ. ಬನ್ರಿ ತಿಳಿ ಮಾಡೋಣ.
ಸುಟ್ಟೋಯ್ತಿದೆ ಗೈಸ್. ಸೊ ಫೈನಲಿ ಮಲಗಿದ್ದವ್ರನ್ನ ಎಬ್ಬಿಸ್ಕೊಂಡು ಕರ್ಕೊಂಬಂದು ತಿಂಡಿ ಹಾಕೊಟ್ಟೆ ಗೈಸ್. ನಮ್ಮ ಖುಷಿ ಈಚೆ ಕಡೆ ವಾಕಿಂಗ್ ಮಾಡ್ತಾ ಇದ್ದಾನೆ, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ. ನಿಂಗೆ ಇಷ್ಟನಾ ವಾಕಿಂಗ್ ಮಾಡೋದು? ಅಮ್ಮ ಇಲ್ಲೂ ಕರ್ಕೊಂಡು ಹೋಗಲ್ಲ ವಾಕ್ ಮಾಡೋಕ್ಕೆ? ಮಾಡ್ತಾನೆ.
ಮಳೆಯಲ್ಲಿ
ನಮ್ಮ ನವಿ ಮಳೇಲಿ ನೆಂದ್ಬಿಟ್ಟು ಈಗ ಅಯ್ಯೋ ಬಾಬಾ ಅಂತ ಗೋಳಾಡ್ತಾ ಇದ್ದಾರೆ.
ಮಳೆ ನೆಂದಿಲ್ಲ, ಬೆಳಗ್ಗೆ ಬೇಗ ಎದ್ದಿರೋದಕ್ಕೆ ಒಂಥರ ತಲೆನೋವು
ಏನು ಬೆಳಗ್ಗೆ ಬೇಗ ಇದ್ದಿರೋದಕ್ಕೆ ಅವಳಿಗೆ ಜ್ವರ ಬಂದೈತಂತೆ ಗೈಸ್ ಪಾಪ.
ಜ್ವರ ಅಲ್ಲ ಬಂದು ತಲೆನೋವು ಆದಾಗ ಆಯ್ತು.
ನೀನೇನು ಹೇಳ್ದೆ ನನಗೆ? ನೀನೇನು ಹೇಳ್ದೆ ನನಗೆ? ಜ್ವರ ಬಂದೈತೆ ನನಗೆ, ಆಗ್ತಾ ಇಲ್ಲ, ಅಯ್ಯೋ ಬಿಟ್ಬಿಡು ನನ್ನ ಅಂತ ಏನು ಆಡ್ತಾ ಇಲ್ಲ.
ನೀ ಕೇಳಲ್ವಲ್ಲ, ಕೇಳಲ್ವಲ್ಲ, ಹಿಂಸೆ ಕೊಡ್ತೀಯಲ್ಲ.
ನಿನ್ನೆ ತಾನೇ ಒಬ್ರು ಕಮೆಂಟ್ ಹಾಕಿದ್ರು ನಮ್ಮ ವಿಡಿಯೋಗೆ, ನವಿ weight machine ತೊಗೊಳ್ಳಿ ತೂಕ ಮಾಡೋಕ್ಕೆ ಅಂತವ. ಸೊ ನಮ್ಮ ನವಿಯವರು ಮೊನ್ನೆನೇ ಬುಕ್ ಮಾಡಿದ್ರು, ಬಂದಿದೆ ಇವತ್ತ. ನೋಡೋಣ ಬನ್ನಿ ಚೆಕ್ ಮಾಡೋಣ ಹೆಂಗಿದೆ ತೂಕದ ಮಷಿನ್, ಕೊಡ್ಬೋದಾ?
ಡೈಲಿ ಏನ್ ಮಾಡ್ಬೇಕಂದ್ರೆ ನಿಂತ್ಕೊಂಡ್ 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 ನಮ್ಗೆ ಬಿಳಿ ಅಲ್ಲ.
ಬೆಳಗ್ಗೆ ಮಧ್ಯಾಹ್ನ ಸಂಜೆ ಚೆಕ್ ಮಾಡ್ಬೇಕಂತೆ.
ಇವಾಗ ಕೇಳ್ತಾರಲ್ಲ ನಮ್ ವ್ಯೂವರ್ಸ್, ಒಬ್ರೊಬ್ರು ಎಷ್ಟ್ ಕೆಜಿ ಇದ್ದೀರಾ ಅಂತಾರೆ, ಎಷ್ಟ್ ಕೆಜಿ ಇದ್ದೀರಾ ಅಂತ.
ಎಷ್ಟು ಕೆಜಿ ಇದ್ದೀರಾ ಅಂತವ, ಅವಾಗೆಲ್ಲ ತೂಕ ಮಾಡಿ ತೂಕ ಮಾಡಿ ಹೇಳ್ಬೋದು ಅಂತ.
ಹೇಳೋದು ಬೇಡ, ವಿಡಿಯೋದಲ್ಲಿ ತೋರ್ಸಿದ್ರೆ ಸಾಕು, ಅವರೇ ನೋಡ್ತಾ ಇದಾರಲ್ಲ.
Size free size, quantity 1, black colour, price 350 rupees. ಕೊಡ್ಬೋದಾ ನೋಡೋಣ ಬನ್ನಿ ಚೆಕ್ ಮಾಡೋಣ, ಓಪನ್ ಮಾಡಿ ಬನ್ನಿ ಗೈಸ್.
ಏನ ಕಾಣ್ತಾ
ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾರೆ ನೋಡೋಣ. ಆ ಹಾ ಹಾ, ಕತ್ರಿ ತಗೊಂಬ ಅಂದರೆ ಕತ್ರಿ ಯಾರು ಹುಡುಕ್ತಾರೆ ಇವಾಗ ಅರ್ಜೆಂಟ್?
ಕತ್ರಿ ಐತೆ, ನಾನು ಇದ್ರಲ್ಲಿ ತೆಗಿಬೋದಂತ ಬಂದೆ.
ಹಾಂ, ಹುಡ್ಕೋಕ್ಕಾಗಲ್ಲ ಅಂತ.
ಇಲ್ಲ ರೀ, ಐತೆ ಅಲ್ಲೇ ನೋಡಿ, ಕಾಣ್ತಾ ಇಲ್ಲ ನಿಮ್ಗೆ ಕತ್ರಿ?
ಹಾಂ, ಗ್ಲಾಸ್ ಅನ್ಸುತ್ತಲ್ಲ, ಬಿದ್ದರೆ ಹೊಡೆದೋಗುತ್ತಾ?
ಓ ಮತ್ತೆ ಇನ್ನೇನ್ ಮತ್ತೆ ಗ್ಲಾಸ್ ಇದು. ಆ ಹ್ಞೂ ಕಣಪ್ಪ, ನಿನ್ ಸಹವಾಸ ಮಾಡಿದ್ರೆ ಒಡ್ದೆ ಹೋಗುತ್ತೆ.
ಒಂದು ರೀಲ್ ಮಾಡ್ಬೋದು ಮಧು, ನವಿ ಒಂದು ರೀಲ್ ಮಾಡ್ಬೋದು ಈ ತಕಡಿ.
ಏನಂತ
ನೀನು ಕುತ್ಕೊಂಬಿಟ್ಟು ತೂಕ ಮಾಡ್ತಾ ಇರೋ ಥರ ಕಡಿಮೆ ಬರಂಗೆ.
ಸಾಕು, ಇದೇನ್ ಬೇಡ, ಸುಮ್ಮನೆ. ಇವ್ರು ನನ್ನ ಎಲ್ಲರಲ್ಲೂ ಡಮ್ಮಿ ಮಾಡೋದೇ ನೋಡ್ತಾರೆ ಗೈಸ್.
ಡಮ್ಮಿ ಅಲ್ಲ ಅದು, ಕಾಮಿಡಿ.
ಕಾಮಿಡಿನೇ ಡಮ್ಮಿ
ನಾನು ಮಾಡ್ಬಿಟ್ಟು ತೋರಿಸ್ತೀನಿ ಆ ವಿಡಿಯೋನ, ನಿನ್ಗೆ ಹೆಂಗೆ ಬರುತ್ತೆ ಹಂಗೆ ಅನ್ಸುತ್ತೆ.
ಸುಮ್ನೆ ಇರ್ರಪ್ಪ, ನಿಮ್ ಕಾಲ್ ಕಟ್ಕೊಡ್ತೀರ, ನಮ್ಗೆ ಹಿಂಸೆ ಕೊಟ್ಬಿಡಿ ನೀವು.
ನಿನಗೆ ಹೇಳಿದ್ದು, ನನಗಲ್ಲ ಅಮ್ಮ.
ನಾನು ಎಲ್ಲರಿಗೂ ಹೇಳಿದ್ದು ನಿಮ್ ಮೂರು ಜನಕ್ಕೆ.
ತೂಕ ಐತಲ್ಲ, ಆದ್ರೆ
ಅಯ್ಯೋ ಶಿವ,
ನೀನ್ ಬೇಗ ತೆಗೆ ತಗೊಬಿಡಲ್ಲ ಅವರು, ಬೇಗ ತೆಗೆದ್ಬಿಡು. ಆ ಕ್ಯೂರಿಯಾಸಿಟಿ ಮಕ್ಳಿಗೆ ಅದ್ರೊಳಗೆ ಏನೈತೆ ಅಂತ. ಅಕ್ಕ ಪೇಪರ್ ಕೊಡಿ ಇಬ್ರಿಗೂ.
ನಾನು ನನ್ನ ಚಾನಲ್ ಅಲ್ಲಿ ತೋರ್ಸೋಣ ಅಂದ್ರೆ ನೀವು ನಿಮ್ ಚಾನಲ್ ಅಲ್ಲಿ ತೋರಿಸ್ತೀರಾ.
ಮೊಟ್ಟೆ ಹೊಡಿತಾನಂತೆ. ಎಸ್, ವಾವ್, ಸಖತ್ತಾಗೈತಲ್ಲ, ಫಿನಿಶಿಂಗೇ ಸಖತ್ತಾಗಿದೆ ಗೈಸ್ ಇದು.
ನಾನು ESI ಹೋಗ್ಬೇಕಾದ್ರೆ ಇಷ್ಟೇ ಉದ್ದ ಇಷ್ಟೇ ದಪ್ಪ.
ಓ,
ಆ ಕಾಲ ತುಂಬಿಟ್ಟ.
ಅದು ಪೇಪರ್ ಅಂತ ಕೂಡ ಇವಳೇ ಎಳೆ ಮಗುಂತರ ಆಡ್ತಾ ಇದ್ದಾಳೆ ಗೈಸ್. ಸಖತ್ತಾಗೈತೆ ಬಿಲ್ಡ್ ಕ್ವಾಲಿಟಿ ಎಲ್ಲ. ಆನ್ ಮಾಡೋದೆಲ್ಲಿ?
ಇದ್ರಲ್ಲಿ ಶೆಲ್ ಹಾಕ್ಬೇಕನ್ಸುತ್ತೆ.
ಅಯ್ಯೋ ಶೆಲ್ಲೆ ಅದ್ರೊಳಗೆ ಕೊಟ್ಟಿರ್ಬೋದು ನೋಡು, ಅಳ್ಳಾಡ್ತಿತ್ಯನ.
ಎಂತ ನನ್ನ ಮಕ್ಕಳು ಗೈಸ್, ಶೆಲ್ಲೇ ಕೊಟ್ಟಿಲ್ಲ. ಸರಿ, ಯಾಕೆ ನಮ್ಮವ ಇದಾವಲ್ಲ ಅಲ್ಲಿ ಗಡಿಯಾರಕ್ಕೆ ತಂದಿದ್ದಲ್ಲ ಅಲ್ಲಿ.
ಗಡಿಯಾರ ಅಷ್ಟು ಇಷ್ಟಪ್ಪ ಆಗಲ್ಲ, ರಿಮೋಟ್ ಆಗುತ್ತೆ.
ಹಾಂ, ಇಲ್ಲ ಸರಿ, ರಿಮೋಟ್ ಯಾಕೆ ನೋಡಿ,
ರಿಮೋಟ್ ದಪ್ಪ ಆಗುತ್ತೆ ಅಂತ ಅಷ್ಟೇನು ನನ್ಗೆ ಆಗ್ತಿಲ್ಲ.
ಕರೆಕ್ಟ್ ಆಗೈತಿ.
ರಿಮೋಟ್ ಕಟ್ಟಾಗಿದೆ.
ರಿಮೋಟಿಗೆ ಬೇರೆ ತಂದಾಕ್ಬೇಕು.
ಹ್ಞೂ, ಇದಕ್ಕೆ ಬೇರೆ ತಂದಾಕ್ಬೇಕು.
ಇದಕ್ಕೆ ಇರಲಿ ಬಿಡದೆ.
ಮತ್ತೆ ಇದು ನಾನು ಮಾಡೋದು ಹೆಂಗೆ? ಇಲ್ಲ, ನಿಂತ್ಕೊಂಡ್ರೆ ಆನ್ ಆಗುತ್ತಾ?
ನಿಂತ್ಕೊಂಡ್ರೆ ಆನ್ ಆಗಲ್ಲ.
ಮತ್ತೆ
ಆನ್ ಆಗಲಿಲ್ವಾ?
ಇಲ್ಲ ಅಪ್ಪ,
ಮ್ಯಾಕ್ಸ್ ವೆಯ್ಟ್ 180 kg ಅಂತ ಕೊಟ್ಟಿದ್ದಾರೆ ಗೈಸ್. ಅಷ್ಟೇ, 180 kg ಮೇಲೆ ನಿಂತ್ಕೊಳ್ಳೋಕ್ಕಾಗಲ್ಲ ಇದು. ಕೊಡು, ನಾನು ಚೆಕ್ ಮಾಡ್ತೀನಿ. ಇಟ್ಕೊ ಮೊಬೈಲ್. ನೋಡಿ ಗೈಸ್, ಅದನ್ನೆಲ್ಲ ಇಟ್ಬಿಟ್ಟು ಪ್ರೆಸ್ ಮಾಡಿದ್ರೆ ಆನ್ ಆಗುತ್ತೆ. ನಮ್ಮ ದಿವಾ ನಿಂತ್ಕೊತಾನೆ, ನಿಂತ್ಕೊಳ್ಳಿರು ಫಸ್ಟ್.
ಸುಮ್ಮನಿರು.
ನಮ್ಮ ತೂಕ ಓ 16 kg ಇದೆ ನಮ್ಮ ಬೇಬಿ.
16 kg. ಅಯ್ಯೋ, 15 kg ಇದ್ದ ಮುದ್ದು. ನನ್ನ ತೋರಿಸ್ಬೇಡ,
ಆಯಿತು, ಅದು ಝೀರೋ ಆಗಲ್ಲ ಅದು.
ಝೀರೋ ಆಗಲ್ಲ ಅನ್ಸುತ್ತೆ.
ಹ್ಞೂ, ಹತ್ತಿ ಇವಾಗ ನೋಡಿ ಗೈಸ್.
ಹಿಂಗ್ ಗೊತ್ತಾ, ಪ್ರೆಗ್ನೆಂಟ್ ಅಲ್ಲಿ ಹಿಂಗ್ ಹೋಗಿ ನಿಂತ್ಕೋತಿದ್ದೀನ,
ವಾವ್ ಪಾಪು, ಕೈ ತೆಗಿ.
ಬಗ್ ನೋಡಲ್ಲ ನೋಡು.
73 kg ಆಗಿದೆಯಲ್ಲ ಪಾಪು. 76 ಇದ್ದೆ, 3 kg ಸಣ್ಣ ಆಗಿದೆಯಾ?
ಇಲ್ಲ, 74 ಆಗಿದೆ ಊರಿಂದ ಬಂದಾದ್ಮೇಲೆ.
ಲೇ, ನಾವು ತೂಕ ಮಾಡಿದಾಗ ಎಷ್ಟು ಇಲ್ಲಿ? 76, 75 ಬರುತ್ತಾನೆ.
ಇಲ್ಲ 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 ಇಲ್ಲ, 70 ಆಗಿದ್ದೆ.
ಯಾವಾಗ 70 ಆಗಿದ್ದೆ?
ಆಗಿದ್ದೆ ಅಂದ್ರೆ ಊರಿಂದ ಬಂದಾಗ ಜಾಸ್ತಿ ಆಗಿದ್ದೆ, 76 ಆಗಿದೆ ಊರಿಂದ ಬಂದಾಗ.
ಅದನ್ನೇ ಹೇಳ್ತಾ ಇರೋದು, ಅದನ್ನ ನಾನು ಹೇಳ್ತಾ ಇರೋದು. ಇವಾಗ 3 kg ಸಣ್ಣ ಆಗ್ಬಿಟ್ಟಿದ್ದೀರಿ ಎಷ್ಟು ಬೇಗ.
ಪಾಪ ಬಿಡು ನಿಂದಿ.
ಛೇ, ನನಗಿಂತ ಖುಷಿ ಬೇಬಿ.
12 kg ಐತೆ ನಮ್ ಬೇಬಿ.
ನಾನು ಎಷ್ಟಿರ್ಬೋದು ಗೈಸ್? ಬರ್ತಿ 76.
ಇವ್ರು ನಿಂತ್ಕೊಂಡ್ರೆ ಅದು 100 150 ಆ ತರ ತೋಡ್ತೈತೆ ಕೈ.
ಹ್ಞೂ, 100 ಮೇಲೆ ಹೊಂಟೋಯ್ತು. ಇರಿ ಇರಿ.
ನೀವೇ ತೋರಿಸ್ತೀರಾ? 77 kg ಆಗಿದೆ, 76 ಇದೆ ತಾನೇ ಇತ್ತೀಚೆಗೆ.
ಹ್ಞೂ, ನೀನು ತೂಕ ಮಾಡಿದ ತಾನೆ 76 ಇದ್ದೆ.
ನಂಗೂ ನಿನ್ಗೂ 2-2 kg ಏನೋ ಡಿಫ್ರೆನ್ಸ್ ಅಂತ ಏನೋ ನಾನು ಮಾತಾಡ್ಕೊ ಬಂದು ನಾವು. ಅಯ್ಯೋ, ಇವ್ರಿಬ್ರು ತುಂಡಿ ತುಂಡಿ ಯಾರು ಮಾಡ್ಬಿಟ್ರು. ನಾನು ಇವ್ರು ನಿಂತಿದಾಗ 150 kg ತೋರ್ಸಿದ್ದೆ ಗೈಸ್. ನಾನು ಹಾಳಾಗಿ ಕೊಟ್ಬಿಟ್ಟವ್ರೇನೋ, ತೂಕನೇ ಸರಿಯಾಗಿ ತೋರ್ಸಲ್ವೇನೋ ಅಂತ ಅನ್ಕೊಂಡಿದ್ದೆ. ಇವಾಗ ಒಂಚೂರು ಸಮಾಧಾನ ಆಯ್ತು, ದುಡ್ಡು ಕೊಟ್ಟಿದ್ಕುವೆ ಚೆನ್ನಾಗೈತೆ ಅಂತ.
ಏ ವಾಪಸ್ ಮಾಡಿರಾಯ್ತು ಇದು. ಚೆನ್ನಾಗಿ ಬಂದಿಲ್ಲ ಅಂದರೆ ಎಕ್ಸ್ಚೇಂಜ್ ಮಾಡ್ಬೋದಿತ್ತು.
ಆದ್ರೂ ಮಾತ್ರ ಬೇಜಾರಾಗುತ್ತೆ.
ಮನೆ
ಅದು ನೆಲಕ್ಕಿಟ್ರೆ ನೆಲಕ್ಕಿಟ್ಟು ಏನಾರು ಇಟ್ಟರೆ ಮಾತ್ರ ಆನ್ ಆಗುತ್ತೆ, ಇಲ್ಲಾಂದರೆ ಆನ್ ಆಗಲ್ಲ.
ನೋಡು, ಆಗ್ಲೇ ಇದ್ರೊಳಗೆ ಆಗ್ಲೇ ರಿಮೋಟ್ ಹೌಸ್ ಮಾಡ್ಬರಲ್ಲ ಇಲ್ಲಿ.
ಶೆಲ್ ತೆಗಿ, ಅದರೊಳಗಿರೋದು ರಿಮೋಟ್ ಹಾಕು. ನೋಡಿ ಗೈಸ್, ಈ ಸ್ಲಿಪ್ನು ಈ ಶೆಲ್ನು ಕೆಳಗಡೆ ಬೀಳಿಸಿದ್ದಾಳೆ. ನಾನು ಹುಡ್ಕಾಡ್ತಾ ಇದ್ದೀನಿ, ಶೆಲ್ ಕೊಡ್ಬೇಕಲ್ಲ, ಇದ್ರಲ್ಲಿ ಅಳ್ಳಾಡ್ತಿತ್ತು ನಾನು ಕೊಟ್ಟಾಗ ಅವರು. ಮೋಸ್ಟ್ಲಿ ಇಲ್ವೇನೋ ಮಿಸ್ ಮಾಡೋರೇನೋ ಅಂತ ಅನ್ಕೋತಾ ಇದ್ದೀನಿ.
ನನಗೆ ಕಣ್ಸ್ಕೊಳ್ಳಿಲ್ಲ.
ಸೊ ಯಾವ ಥರ ನಿಂತ್ಕೋಬೇಕು ಅಂತ ಇದರಲ್ಲೆಲ್ಲ ಕೊಟ್ಟಿದ್ದಾರೆ.
ನಿಧಾನ ನಿಂತ್ಕೋಬೇಕು.
ಸೈಡಿಗೆ ನಿಂತ್ಕೋಬಾರ್ದು, ಸೆಂಟ್ರಿಗೆ ನಿಂತ್ಕೋಬೇಕು ಅಂತೆಲ್ಲ ಕೊಟ್ಟಿದ್ದಾರೆ. ನಿನಗೆ ಬಂದರೆ ಹಾಂ
ನಾನು ಏನ್ ಮಾಡಿದೆ ಗೊತ್ತಾ, ಈ ಸಲಿ ಇದೇ ತರ ಸೇಮ್ ಇಟ್ಟಿರ್ತಾರೆ ಪ್ರೆಗ್ನೆನ್ಸಿ ಅವ್ರಿಗೆ. ಹಿಂಗ್ ಹೋಗಿ ಹಿಂಗ್ ನಿಂತ್ಕೊಂಡೆ ಅಪ್ಪ, ಇದು ಹಿಂಗ್ ಮೇಕ್ ಎದ್ಬಿಡ್ತು, ನಿಧಾನ ಕಣಮ್ಮ ಅಂತ ಅಂದ್ಬಿಟ್ರು ನಂಗೆ. ನಂಗೊಂಥರ ಶೇರ್ ಬಡೋಣ ಅಂದ್ರೆ ಗೊತ್ತಾಗಲ್ಲ,
ಅಂದರೆ ಸಪೋರ್ಟ್ ತಗೊಂಡು ನಿಂತ್ಕೋಬೇಕು ನೀನು. ಡೈರೆಕ್ಟ್ ಅದ್ರ ಮೇಲೆ ಅದು ನಿಂತ್ಕೊಂಡು ಹೋದ್ರೆ
ಅಂದ್ರೆ ಪ್ರೆಗ್ನೆಂಟ್ ಅಲ್ಲಲ್ವಾ, ಅದ್ ಗೊತ್ತೇ ಆಗಿಲ್ಲ ನಂಗೆ.
ಗೋಡೆ ತಾವು ಇಟ್ಟಿರ್ತಾನೆ.
ಇದ್ರ ಮೇಲೆ ಯಾವಾಗ್ಲೂ ಇದ್ರ ಮೇಲೆ ಹೋಗಿ ತೂಕ ಮಾಡ್ಕೋರು. ಅಲ್ಲಿ ಫಸ್ಟ್ ಟೈಮ್ ಹೋಗಿದ್ವಲ್ಲ, ಅವಾಗ ಗೊತ್ತಾಗ್ಲಿಲ್ಲ ಹತ್ತದ್ ಹೆಂಗೆ ಅಂತ ಏನು ಅಂತ.
ತುದಿ ಕಾಲಕ್ಕಿದೆಯಾ ಹೆಂಗೆ ಎದ್ದೈತೆ ಅದು?
ಎದ್ಬಿಟ್ಟೈತೆ.
ಗ್ಲಾಸ್ ಅಲ್ವಾ, ಹೊಡೆದ ಹೊಡೆದು.
ಆಮೇಲಿಂದ ಅವ್ರು ಒಂಥರ ನರ್ಸ ಇರ್ತಾರ, ಅವ್ರು ಬೈದಿದ್ದು. ಅಲ್ಲಿರೋ ಡಾಕ್ಟ್ರು ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಪ್ರೆಗ್ನೆಂಟು ನಿಂತ್ಕೊಳಕ್ ಆಗ್ಬೇಕಲ್ಲ, ಅಷ್ಟ್ ಇದ್ ಮಾಡ್ಕೊಂಡು.
ಹೌದಾ, ನಿನಗೆ ಸಪೋರ್ಟಿಗೆ ಬಂದ್ಬಿಟ್ರಾ?
ಗೋಡೆನೆಲ್ಲ ಏನಿಲ್ಲ, ಸಪ್ರೇಟ್ ಆಗಿ ಹಿಂಗ್ ಇಟ್ಟ ಇದ್ರು. ಅವಾಗ ಖುಷಿ ಆಗ್ಬಿಡ್ತು ಆ ಅಂತ ಅಂದ್ಬಿಟ್ಟು.
ಖುಷಿಯಾಗ್ಬಿಟ್ರದ್ ನಿನಗೆ.
ಆಮೇಲಿಂದ ಅವರೇ ಕೈ ಇಟ್ಕೊಂಡು ಹಿಂಗ್ ಇಟ್ಕೊಂಡು ನಿಲ್ಸಿದ್ರು.
ಹಾಸ್ಪಿಟ್ಲ್ಗಳು, ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಅವಾಜ್ ಹಾಕಿಲ್ಲ ಅಂದರೆ ಎದುರಿಸ್ತಾರೆ. ನೀನು ವಾಪಸ್ ತಿರುಗಿ ಬಿದ್ದರೆ ಏನಾಗಲ್ಲ.
ನಾನು ತುಂಬಾ ಒಳ್ಳೇದಲ್ವಾ ಗೈಸ್, ಅದಕ್ಕೆ ನಾನು ಯಾರ ಮೇಲೆ ಜೋರ್ ಮಾಡಲ್ಲ.
ಅದೇ ಗಂಡನ ಮೇಲೆ ಮಾತ್ರ ಜೋರು ಮಾಡ್ತೀಯ.
ಅದೇ ಮನೆಯವರ ಮೇಲೆ ಗಂಡನ ಮೇಲೆ ಜೋರ್ ಮಾಡ್ಬೋದೇನೋ, ಹೊರ್ಗಡೆ ಯಾರಿಗೂ ತೊಂದರೆ ಕೊಡಕ್ಕಾಗಲ್ಲ.
ಆಯ್ತು ತಗ, ಶೆಲ್ ಹಾಕು.
ಅದಕ್ಕೆ ನಾನು ತುಂಬಾ ಒಳ್ಳೆಯವಳು. ನಾನು weight machine ತರ್ಸ್ಕೊಂಡೆ ಗೈಸ್. ನಮ್ಮನೆಯವ್ರು ಏನು ಮಾಡಿದ್ದಾರೆ ಅಂದರೆ, ಸಣ್ಣ ಆಗೋಕ್ಕೆ ಮೊದಲು ಇದನ್ನ ತರ್ಸ್ಕೊಂಡಿದ್ದೀನಿ ಅಂದ್ಬಿಟ್ಟು ನೋಡಿ ಅಲ್ಲಿ ಬೆರಡು ತರ್ಸ್ಕೊಂಡು, ನೀನು ಎಲ್ಲ ತಿನ್ಕೊಂಡು ಚೆನ್ನಾಗಿ ತಿನ್ಕೊಂಡು ತಿನ್ಕೊಂಡು ಅದು ಬೆಲ್ಟ್ ಹಾಕೊಬಿಟ್ರೆ ಸಣ್ಣ ಆಗ್ಬಿಡ್ತೀಯ ಮುದ್ದು ನೀನು.
ನಿಜ ಯಾರು ಇಲ್ಲ,
ನೀನೇನೆ ಎಷ್ಟೊಂದು ತರ್ಸ್ಕೊಂಡಿದ್ದಾರೆ ಗೊತ್ತಾ ಗೈಸ್ ಇವರು ಅದ್ರದ.
ನಂಬಬೇಕು ಅವರು ನಿಜ ಅಂತ.
ನಿಜಾನೇ ಗೈಸ್, ಇದು ಒಂದು 150 ರೂಪಾಯಿ ಕೊಟ್ಟು ತರ್ಸ್ಕೊಬಿಡೋದು, ಅದರಿಂದ ಹೊಟ್ಟೆ ಸಣ್ಣ ಆಗ್ಬಿಡುತ್ತಾ? ಹೊಟ್ಟೆ ಒಂಚೂರು ಸಣ್ಣ ಕಾಣ್ಬೋದು ಬೆಲ್ಟ್ ಹಾಕೊಂಡ್ರೆ ಅಂದ್ಬಿಟ್ಟು ಹೊಟ್ಟೆ ಸಣ್ಣ ಆಗಲ್ಲ.
ಅದಕ್ಕೆ ತರ್ಸ್ಕೊಳ್ಳೋದು ನೀವು ಸಣ್ಣ ಕಾಣ್ಲಿ ಅಂತ
ಅದಕ್ಕಂತ ನಾನಂತ ಅಲ್ಲ ಗೈಸ್, ಇವ್ರೇನೆಯ
ಅವ್ರಿಗೂ ಗೊತ್ತು ನಮ್ಮ ವ್ಯೂವರ್ಸ್ ಅಣ್ಣ ಏನೋ ದಪ್ಪ ಇಲ್ಲ ಅಂತ.
ಹೊಟ್ಟೆ ಐತಲ್ಲ,
ಹೊಟ್ಟೆ ಐತೆ
ಅದೊಂದು ರೀಲ್ಸ್ ಮಾಡಬೇಕು ಗೈಸ್. ಪುಟ್ಟ ಮಗು ಅದೇನೋ ಬರುತ್ತಲ್ಲ ಸಾಂಗ್.
ಅಪ್ಪ, ಎಷ್ಟು ನೋವು ಬರೋದು ಗೊತ್ತಾ ಹೊಟ್ಟೆ.
ಅದೇನು ಮಾಡಿ ಗೊತ್ತಾ, ಪೀರಿಯಡ್ಸ್ ಆಗ್ತೀವಲ್ಲ ಆ ಟೈಮಲ್ಲಿ ಹಾಕೋತೀನಿ, ಆಮೇಲೆ ವಾಕ್ ಹೋಗೋ ಟೈಮಲ್ಲಿ ಹಾಕೋತೀನಿ ಗೈಸ್.
ಅಯ್ಯೋ,
ಅದು ನಾನೇ ತರಿಸ್ಕೊಂಡಿರೋದು. ಫಸ್ಟ್ ಒಂದಿತ್ತು, ಅದನ್ನ ಹಾಕೋತಿದ್ದೆ. ನಮ್ಮ ಮಕ್ಕಳು ಎಲ್ಲೋ ಎಸ್ಬಿಟ್ಟಿದ್ದಾರೆ, ಎಲ್ಲೋ ಹಾಕ್ಬಿಟ್ಟಿದ್ದಾರೆ, ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಇದನ್ನು ತರಿಸ್ಕೊಂಡೆ. ಈ ಥರದ್ಕೆಲ್ಲ ನಿಮ್ಗೆ ಹೊಟ್ಟೆ ಇದಾಗಲ್ಲ ಅಂತ ಹೇಳ್ಬೋದು. ಅಂದರೆ ಹೊಟ್ಟೆ ಇದಾಗುತ್ತೆ ಅಂತಲ್ಲ, ನಾನು ಪೀರಿಯಡ್ಸ್ ಟೈಮಲ್ಲಿ ನಾನು ಹಾಕೋತೀನಿ.
ಅಂದ್ರೆ ಊಟ ಸೇರ್ತದೆ.
ಆಮೇಲಿಂದ ವಾಕ್ ಮಾಡೋ ಟೈಮಲ್ಲಿ ನಂಗೆ ಸೊಂಟ ನೋವು ಒಂಥರ ಬಲ ಕೊಟ್ಟಂಗೆ ಏನೋ ಇಟ್ಕೊಂಡಂಗೆ ಇರುತ್ತೆ ತಾನೇ ಅದು ವಾಕ್ ಮಾಡೋ ಟೈಮಲ್ಲಿ.
ಒಂದಿನ ಯೂಸ್ ಮಾಡ್ಬಿಟ್ಟು ನೋಡ್ತೀನಿ.
ಹೆಂಗ್ ಅನ್ಸುತ್ತೆ?
ಬೇಡ ಬೇಡ. ನೋಡಿ ಗೈಸ್, ಎಷ್ಟು ಸಣ್ಣ ಕಾಣುತ್ತೆ ಹೊಟ್ಟೆ. ತುಂಬ ಐತೆ ಅವ್ರಿಗೆ ಹೊಟ್ಟೆ, ಸಣ್ಣ ಕಾಣ್ತೈತೆ ಆದ್ರೆ ಬಿಡೋಕ್ಕಾಗಲ್ಲ.
ಅದ್ರ ಹೊಟ್ಟೆ ಬುಡಕ್ಕೆ ಆಗಲ್ಲ ಗೈಸ್, ಎಳೆದು ಇಟ್ಕೊಳ್ತದೆ.
ಹಾಂ, ಅದು ಹೆಂಗ ಒಂದು ಮೇಗೆ ಒಂದು ಕೆಳಗಡೆ ಬರಂಗೆ ಹಾಕೊಂಡಿದ್ದಾರೆ ಗೈಸ್.
ಇದು ಒಂದು ಮಿಸ್ ಆಯ್ತು, ಸರಿ ಹಾಕಲ್ಲ.
ಒಂದಲ್ಲ, ಎಲ್ಲ ತಪ್ಪೇ ಅಲ್ಲಿ.
ಅದೇ ಒಂದು ಮಿಸ್ ಆದ್ರೆ ಎಲ್ಲ ತಪ್ಪಾಗುತ್ತೆ.
ಹಾಂ ಗೈಸ್, ಇವಾಗ ಅದೆಲ್ಲ ಬಿಚ್ಬಿಟ್ರೆ ಸಿಕ್ಕಾಕೊಬಿಡ್ತೀನಿ ಅಂದ್ಬಿಟ್ಟು ನಮ್ಮನೆಯವರು.
ಹೇಗೆ?
ಹ್ಞೂ, ಹೊಟ್ಟೆ ಹಿಂಗೆ ಬಂದ್ಬಿಡುತ್ತಲ್ಲ ಗೈಸ್ ಹೊರ್ಗಡೆಗೆ.
ಏನಿಲ್ಲ,
ತುಂಬಾನೇ ಐತೆ ಇನ್ನೂ ಹೊಟ್ಟೆ ಒಳಗೆ ಕೇಳ್ಕೊಂಡಿದ್ರೆ ಗೈಸ್. ಐತೆ ಐತೆ ಬಿಡು,
ಕಾಣಲ್ಲ.
ಆದ್ರೂ ಹೊಟ್ಟೆ ಐತೆ.
ಅಪ್ಪ ಉಸಿರು ಬಂದಂಗ ಆಯ್ತು.
ದೊಡ್ಡದ್ ಮಾಡಾಕ್ಬಿಟ್ರು ಗೈಸ್ ನಮ್ಮ ಮನೆಯವರು.
ಲಾಸ್ಟಿಗೆ ಹಾಕೊಂಡು ನೋಡ್ತೀನಿ.
ಬೇಡ ಮಧು ಪ್ಲೀಸ್ ಕಣ್ರಿ, ಪ್ಲೀಸ್ ಪ್ಲೀಸ್ ಬೇಡ ಮಧು ಪ್ಲೀಸ್, ಕಿತ್ತೋಗ್ಬಿಟ್ಟು ಹಬ್ಬ ಮಾಡ್ಬಿಡ್ತೀನಿ ಇವಾಗ ನಾನು.
ನಾನು ಹಾಕೊಂಡು ನೋಡ್ಲೇಬೇಕು.
ನೋಡಿ ಗೈಸ್,
ನೋಡಿ ಗೈಸ್, ಪೂರ್ತಿ ಟೈಟ್.
ಇವನೆಲ್ಲೋ ಲಗೇಜ್ ತಗೊಂಡು ಹೊರಟಿದ್ದಾನೆ.
ಓಕೆ, ಬಟ್ ಹೊಟ್ಟೆ ಇಲ್ಲಿಲ್ಲ, ಹೊಟ್ಟೆ ಇಲ್ಲಿರೋದು.
ನನಗೇನಂದ್ರೆ ಹೊಟ್ಟೆ ಕರ್ಗಿರಂಗೆ ಒಂಥರ ಪ್ರೆಗ್ನೆನ್ಸಿಯಲ್ಲಿ ಇದಾಗುತ್ತಲ್ಲ ಹಂಗೆ ಐತೆ, ಇದಾಗೈತೆ
ನಮ್ಮ ನವಿ ಹೊಟ್ಟೆ ಸಾಫ್ಟ್ ಗೈಸ್, ಹಿಂಗೆ ಅಳ್ಳ ಆಡುತ್ತೆ. ಅಂದ್ರೆ ವೀಕ್ ಆಗ್ಬಿಟ್ಟೈತೆ. ಚೆನ್ನಾಗಿ ವರ್ಕೌಟ್ ಮಾಡಿದ್ರೆ ಬೇಗ ಆಗ್ಬಿಡುತ್ತೆ. ನಮ್ದು ಹಂಗಲ್ಲ, ಡಮ್ಮು ಇದು ಕರಗಲ್ಲ.
ಒಂಥರ ಗಟ್ಟಿ. ಏನು ಗೊತ್ತಾ, ಪಾಪು ಇತ್ತಲ್ಲ ಅವಾಗ ಗಟ್ಟಿ ಇರೋದು ಹೊಟ್ಟೆ. ಪಾಪು ಹೊರ್ಗಡೆ ಬಂದಾದ್ಮೇಲೆ ಅದು ಒಂಥರ ಲೂಸ್ ಆದಂಗೆ ಇದಾಗ ಸ್ಮೂತಾಗಿರುತ್ತೆ.
ಕರಗಿಸ್ಬೋದು ಟ್ರೈ ಮಾಡಿದ್ರೆ ನಮ್ಮ ನವಿ, ಅದು ಅವ್ರಿಗೆ ಇಂಟ್ರೆಸ್ಟೇ ಇಲ್ಲ.
ಇಂಟ್ರೆಸ್ಟ್ ಇಲ್ಲ ಅಂತ ಏನಿಲ್ಲ ಗೈಸ್, ಇಂಟ್ರೆಸ್ಟ್ ಐತೆ. ಅಂದರೆ ಏನಂದರೆ ನಾವು ವರ್ಕೌಟ್ ಮಾಡೋಕ್ಕೆ ನಮಗೆ ಸ್ಟ್ರೆಂತ್ ಇರಬೇಕು. ಸ್ಟ್ರೆಂತ್ ಇಲ್ಲಲ್ಲೇ ವರ್ಕೌಟ್ ಮಾಡೋಕ್ಕಾಗಲ್ಲ ನಮ್ಮ ಕೈಲಿ
ತರ್ಸ್ಕೊಂಡು
ಗೈಸ್. ಅದನ್ನ ಹಂಗೆ ಇವರು ಎತ್ಬೋದು. ಇದೇ ರೀತಿ ನೀನು ಮಾಡಪ್ಪ, ನಾನು ಹೇಳ್ಕೊಟ್ಟಂಗೆ ಹಿಂಗೆ ಆ ಕಡೆ ಈ ಕಡೆ ಹಿಂಗೆ ಇಟ್ಕೊಂಡು ಮಾಡು. ಅಷ್ಟಲ್ಲ, ಒಂದಿನ ಮಾಡೋಕ್ಕಾಗಲ್ಲ, ಒಂದು 50 ಮಾಡು.
ಎಷ್ಟು ಮಾಡ್ಬೇಕು? ಎಷ್ಟು ಇಷ್ಟ ಈ ಥರನ?
ಹಾಂ,
100 ಮಾಡ್ತೀನಿ, ₹1000 ಕೊಡ್ತೀಯ?
ಡೈಲಿ ಮಾಡಬೇಕು ಒಂದಿನ.
ನೀನ್ ಮಾಡ್ತಿದ್ಯಾ? ಇದನ್ನ
ಅದನ್ನೇ ಗೈಸ್ ಹೇಳ್ತಿರೋದು, ನೋಡಿದ್ರಾ?
ಧೂಳು ಧೂಳು ಹಿಡಿದು ಬಿಟ್ಟೈತೆ.
ಅದನ್ನೇ ಗೈಸ್ ಹೇಳ್ತಿರೋದು. ನಮ್ಗೇನಂದ್ರೆ ಎನರ್ಜಿ ಇರಬೇಕು. ಎನರ್ಜಿ ಇದ್ರೆ ಮಾತ್ರ ಮಾಡೋಕ್ಕಾಗುತ್ತೆ.
ಏನ್ ಎನರ್ಜಿ ತಿನ್ನು, ಹೊಟ್ಟೆ ತುಂಬ ಅನ್ನ ತಿನ್ನು.
ಮನೆ ಕೆಲಸ ಮಾಡ್ಕೊಂಡು ಅದನ್ನು ಮಾಡೋಕ್ಕಾಗಲ್ಲ ಗೈಸ್, ಮಕ್ಕಳು ನೋಡ್ಕೊಂಡು.
ಗೈಸ್, ಅನ್ನ ತಿಂದು ಸಣ್ಣ ಆಗಲ್ವಾ? ಕಮೆಂಟ್ ಹಾಕಿ ನೀವು. ಅನ್ನ ತಿಂದು ಸಣ್ಣ ಆಗ್ಬೋದು.
ಇವಾಗ ಅನ್ನ ತಿನ್ನಲ್ಲ ಅಂತ ಯಾರು ಹೇಳ್ತಿರೋದು?
ನೀನೇ ಹೊಟ್ಟೆ ತುಂಬ ತಿನ್ನೋದ್ನೇ,
ಅನ್ನ ತಿಂದಿದ್ದೀನಿ ಗೈಸ್. ಇವಾಗ ಬಿರಿಯಾನಿನ ಸರಿಯಾಗಿ ಬಾರಿಸಿದ್ದೀನಿ ಗೈಸ್. ನಾನು ತಿಂದೆ, ಹೊಟ್ಟೆ ತುಂಬಾನೇ ತಿಂದಿದ್ದೀನಿ.
ಹೊಟ್ಟೆ ತುಂಬ ತಿನ್ನಮ್ಮ. ತರ್ಸ್ಕೊಂಡಳ ಗೈಸ್, ಧೂಳು ಹಿಡಿಸ್ಬಿಟ್ಟಳು. ಧೂಳ ಯೂಸ್ ಮಾಡ್ದಲೆ.
ಎಂಥದ್ದು ಇಲ್ಲ ಗೈಸ್. ಬಳಪದಲ್ಲಿ ಗೀಜಿರೋದು ತಿಮ್ಮ.
ಅದೇ ಯೂಸ್ ಮಾಡಿದ ಅಂದ್ರೆ ಬಳಪಂದು ಗೀತಾರೆ, ಸಾಂಬಾರು ಒಯ್ತಾರೆ, ಅನ್ನನೂ ಒಯ್ತಾರೆ ಇದ್ರ ಮೇಲೆ.
ಇವತ್ತಿಂದ ಸ್ಟಾರ್ಟ್ ಮಾಡು, ನನ್ನ ಜೊತೆ ನೀನು ನಿಂತ್ಕೊಳ್ಳಿ, ನಿಮ್ಮದು ಹೊಟ್ಟೆ ಕರಗುತ್ತೆ.
ಹಾ ಹಾ,
ಇಬ್ರೂ ವರ್ಕೌಟ್ ಮಾಡೋಣ, ಇಬ್ರೂ ಎಕ್ಸಸೈಸ್ ಮಾಡಿ, ಇಬ್ರೂ ವಾಕ್ ಮಾಡೋಣ.
ಬ್ಯೂಟಿಗೆ ಹೋಯ್ತಾರೆ.
ನೋಡ್ರ ಹಂಗೆ ನಮ್ಮ ಮನೆ ಕೆಲಸ ಯಾರು ಮಾಡ್ತಾರೆ ಮತ್ತೆ? ಇದೆಲ್ಲ ಎಂಥವ್ರಿಗೆ ಚೆಂದ ಗೊತ್ತಾ ಗೈಸ್? ಏನು ಕೆಲಸ ಮಾಡಲೇ ಬರೀ ವೀಡಿಯೋ ಮಾಡ್ಕೊಂಡು, ಬರೀ ಏನಂದರೆ ಏನು ಹೇಳು, ಎಡಿಟ್ ಮಾಡ್ಕೊಂಡು ವರ್ಕೌಟ್ ಮಾಡೋರಿಗೆ ಮಾತ್ರ ಚಂದ. ಮನೆ ಕೆಲಸ ಮಾಡ್ಕೊಂಡು ವರ್ಕೌಟ್ ಮಾಡಿ ಮಕ್ಕಳು ನೋಡ್ಕೊಳ್ಳೋರಿಗೆಲ್ಲ ಚಂದ ಅಲ್ಲ ಗೈಸ್ ಇದೆಲ್ಲ.
ಆ ಬಾಟ್ಲಲ್ಲಿ ನೀರು ತುಂಬಿಸ್ಕೊಂಡು ಡೈಲಿ ಕುಡಿತೀನಿ ಗೈಸ್, ಫುಲ್ಲು
ಎಷ್ಟು ಕುಡಿತೀಯಾ?
ಒಂದು ಬಾಟ್ಲು ಫುಲ್ ಕುಡ್ದಾಕ್ತೀನಿ.
ಅಯ್ಯೋ, ಮುಕ್ಕಾಲು ಲೀಟ್ರ್ ನೀರು ಕುಡಿತಾರ.
ಅಂದರೆ ಅದಾದ್ಮೇಲೆ ಮತ್ತೆನೇ ಕುಡಿತೀನಿ ಮುದ್ದು,
ಇದ್ರಲ್ಲಿ ನೀನು ಮಿನಿಮಮ್ ಅಂದ್ರೆ ಮುಕ್ಕಾಲು ಅಂದ್ರೆ ಒಂದು
ಅದಾದ್ಮೇಲೆ ಮತ್ತೆ ಕುಡಿತೀನಿ ಗೈಸ್. ಇವಾಗ ಏನಂದರೆ ತುಂಬ ಚಳಿ ಆಗೋ ಟೈಮಲ್ಲಿ ನೀರೇ ಬೇಡ ಅನ್ಸುತ್ತೆ, ಅದ್ರಲ್ಲಿ ಕುಡಿತಾ ಇದ್ದೀನಿ ನಾನು.
5 ಕುಡಿಬೇಕು.
ಇವ್ರು ಒಂದೇ ಸಲ ಕುಡ್ದು ಖಾಲಿ ಮಾಡ. ಇಲ್ಲಿ ನೋಡಿ ಇವ್ರಿಬ್ರು ಫಸ್ಟ್ ಸ್ನಾನ ಮಾಡ್ಕೊಳ್ರಪ್ಪ ಅಣ್ಣ ತಮ್ಮ, ಬಿಸಿಲು ಬಂದೈತೆ ಅಲ್ಲ ಇವಾಗ.
ಗೈಸ್ ಗೈಸ್ ಸಿಗ್ತೀವಿ.
ಫಸ್ಟ್ ಬಿಚ್ಚಿ ಒಳ್ಳೆ ತಿಮ್ಮ ಕಣ ಕಾಣ್ತಿದ್ದೀರಾ.
ನೋಡ್ಕೊಂಡು
ನಮ್ಮನೆಯವ್ರು ಸಣ್ಣ ಇರೋದೇ ಸಾಕು, ಬಂದಿರಿ ನೀವು. ನನ್ಗೆ ಅನ್ಸುತ್ತೆ ಒಂದೊಂದ್ಸಲ ಹೊಟ್ಟೆ ಉರಿತದೆ ಗೈಸ್, ನಮ್ಮನೆಯವ್ರು ಅಷ್ಟಾರ ಸಣ್ಣ ಇದ್ದೀರಿ, ನಾನು ಎಷ್ಟು ಚೆನ್ನಾಗಿರೋದು ಅಂತ. ನಿಜವಾಗ್ಲೂ ನಾನು ತುಂಬ ಸಣ್ಣ ಇದ್ದೆ, ನಮ್ಮನೆಯವ್ರಿಗಿಂತನೂ ಸಣ್ಣ ಇದ್ದೆ ಅಲ್ಲ ಮುದ್ದು ನಾನು. ನಮ್ಮನೆಯವ್ರು ಅದಕ್ಕಿಂತ ಸಣ್ಣ ಇದ್ದರು.
ನೀರು ಕುಡ್ದಿ ಸಹ ಒಳಗೆ ಹೋಗ್ಲಿಲ್ಲ ಗೈಸ್ ಇಲ್ಲಿ.
ಖುಷಿ ಅವ್ರ ಅಪ್ಪನೇ ನೋಡ್ತಾನೆ, ಇದ್ಯಾಕೆ ನಮ್ಮ ಅಪ್ಪ ಹಿಂಗೆ ಆಡ್ದೈತೆ ಅಂತ.
ಯಪ್ಪ, ಇವಾಗ ಒಳಗೆ ಹೋಯ್ತು.
ಹೊಟ್ಟೆ ನೋವು ಬಂದ್ಬಿಡುತ್ತೆ ಗೈಸ್ ಇನ್ನೊಂದು. ಅರೆ ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ಬಿಗ್ಗಿಯಾಗಿದ್ರು ನೋವು ಬರಲ್ಲ.
ಬಟ್ಟೆ ಗಿಟ್ಟಿ ಬಿದ್ದರೆ ಹಾಕೊಳಕ್ಕಾಗಲ್ಲ. ಈಗ ಹೆವಿ ಹೇಳ್ತಾ ಬರುತ್ತೆ, ಹೆವಿ ಹೇಳ್ತಾ ಬರುತ್ತೆ.
ನಾನು ಯಾವಾಗಲೂ ಹಾಕೋತೀನಿ ಗೈಸ್. ತಾಳಿ ನಿಮ್ಮ ವಿಡಿಯೋನ, ಇದೇ ಲೆಂತಿ ವಿಡಿಯೋ ಮಾಡಿಕೋರೆ ಅಂತ.
ನೋಡಿ ಗೈಸ್, ನಮ್ಮ ನವಿ ಸ್ಕೂಲಲ್ಲಿ ಓದೋದು ಬಿಟ್ಟಿದ್ರು ಇಲ್ಲಿ ಮೆಂಡರು ಮತ್ತು ಪೆನ್ಸಿಲ್ ತಗೊಂಡು ಎರಿತಾ ಇದ್ದಾರೆ. ಏನು ಮಾಡ್ತಾಯಿದ್ದಾರೆ ಬನ್ನಿ ನೋಡೋಣ. ಏನು ಮಾಡ್ತಾಯಿದ್ದೀರಾ ಬಳೆ ತಗೊಂಡು?
ಏನೋ ಗೇಮ್ ಆಡ್ಬೇಕಾಯ್ತು.
ಹೌದಾ, ಅದಕ್ಕೆ ಬಳೆ ಥರ ಕಟ್ ಮಾಡ್ತಾಯಿದ್ದೀರಾ ರೌಂಡ್ ಶೇಪ್ಗೆ. ನೋಡಿ ನೋಡಿ, ನಿನ್ನ ಮಗ ತಗೊಂಡಿದ್ದ ಸ್ಕೆಚ್ಚು. ಇವಾಗ ಇದನ್ನು ಕಟ್ ಮಾಡ್ಬಿಟ್ಟು ಏನು ಮಾಡ್ತೀರಾ?
ನಂಬರ್ಸ್ ಬರೆಯೋದು,
ನಂಬರ್ಸ್ ಬರೆದ್ಬಿಟ್ಟು.
ಗೇಮ್ ಆಡೋದು. ನಾನು ನನ್ನ ಹಸ್ಬೆಂಡು ರೀಲ್ಸ್ಗೆ
ಹೌದಾ, ಸರಿ ಓಕೆ, ಆಡಿ ನೋಡ್ತೀವಿ ನಾವು. ಎಲ್ಲಿ ಬರುತ್ತಿದ್ದು?
ಇನ್ಸ್ಟಾಗ್ರಾಮಲ್ಲೂ ಬರುತ್ತೆ, ಯೂಟ್ಯೂಬಲ್ಲೂ ಬರುತ್ತೆ, ಫೇಸ್ಬುಕ್ಕಲ್ಲೂ ಬರುತ್ತೆ, ಎಲ್ಲ ಯಾವತ್ತಾದ್ರೂ ಇವತ್ತು ಆಡಿ ಇವತ್ತು ಎಡಿಟ್ ಮಾಡಾಕಿದ್ರು ಇವತ್ತೇ ಬರುತ್ತೆ.
ಯಾವತ್ತು ಬರುತ್ತೆ? ಹ್ಞೂ
ಇವತ್ತಾಡಿ ನಾಳೆ ಎಡಿಟ್ ಮಾಡಿ ಹಾಕಿದ್ರು ನಾಳೆ ಬರುತ್ತೆ.
ಹ್ಞೂ ಸರಿ ಓಕೆ.
ಏನಾದ್ರು ಇವತ್ತೇ ಎಡಿಟ್ Numbers game
ಏನು ಗೇಮ್ ಇದು? ಹೌದಾ, ಅರ್ಥ ಆಗಂಗೆ ಹೇಳಲ್ವಾ?
1 2 3 ಇಂದ 10ವರೆಗೆ
ಓಕೆ, ಬಂದಾಗ ಬಂದಾಗ ನೋಡ್ಕೋತೀವಿ ಬಿಡಿ ಗೈಸ್, ನೀವೇನು ಹೇಳಕ್ಕೆ ಹೋಗ್ಬೇಡಿ, ನಮ್ಗೆ ಅರ್ಥ ಆಗಲ್ಲ ಆ ಥರ ಹೇಳಿದ್ರೆ.
ಬರ್ದ್ಬಿಟ್ಟು.
ಇವಾಗೇನು ಸಿಸರ್ ಬೇಕಾ?
ಏನು ಗೊತ್ತಾ ಗೈಸ್, ಅದು ಬ್ಲೇಡ್ ಆಗಬೇಕು, ಇಲ್ಲಾಂದರೆ ಒಂಥರ ಹಿಂಗೆ ಕಟ್ ಮಾಡೋ ಅಂಥದ್ದೇ ಇರುತ್ತೆ, ಒಂಥರ ಸಣ್ಣದು ಅಂಥದ್ದು ಇರಬೇಕು. ಅದರಲ್ಲಾದರೆ ಕಟ್ ಮಾಡೋಕ್ಕೆ ಚಂದ, ಈ ಸೀಸರಲ್ಲೆಲ್ಲ ಅಷ್ಟು ಚಂದ ಅಲ್ಲ ಕಟ್ ಮಾಡೋದು.
ನಾವು ಡ್ರಾಯಿಂಗ್ ಕ್ಲಾಸ್ಗೆ ಹೋಗ್ಬೇಕಾದ್ರೆ ಅವರು ಸೀಸರ್ ಇರಬೇಕಾಯ್ತು, ಆ ಥರ ಬ್ಲೇಡ್ ರೀತಿ ಇರೋದು ಅದು ಇರಬೇಕಾಯ್ತು. ಇದರಲ್ಲಿ ಕ್ಲೀನಾಗಿ ಬರಲ್ಲ. ಇನ್ನೊಂದು ಹೇಳಬೇಕು ಅಂದರೆ ರೌಂಡ್.
ಕಟ್ ಮಾಡಿ ತೋರಿಸ್ತೀನಿ ಕ್ಲೀನಾಗಿ ಸುಮ್ಮನೆ.
ನಾನೇ ಮಾಡ್ತೀನಿ ಕೊಡು.
ಬೆಳ್ಳೆನೋ ಗೊತ್ತು.
ಕೊಡು, ನೀನು ದಪ್ಪ ಕೈ, ಅದು ಹಿಡ್ಸಲ್ಲ, ಅದಕ್ಕೆ ನಿಮ್ಮ ಕೈ.
ನೋಡಿ ಗೈಸ್, ಕರೆಕ್ಟಾಗಿ ಅದ್ರ ಮೇಲೆ ಬರ್ಬೇಕು ಅಷ್ಟೇ ತಾನೇ. ಸುಮ್ಮನಿರ್ತೀವ?
ರೌಂಡಾಗಿ ಇರಬೇಕದು. ಇದು ರಟ್ಟಲ್ವಾ, ಕತ್ರಿ ಹಾಳಾಗುತ್ತೆ.
ಸ್ವಲ್ಪ ಗಟ್ಟಿ.
ಗಟ್ಟಿಗೈತೆ, ಕತ್ರಿ ಹಾಳಾಗುತ್ತೆ ಗೈಸ್. ಬ್ಲೇಡೇ ಚಂದ ಇವಕ್ಕೆಲ್ಲ,
ಬ್ಲೇಡ್ ಅದೇ ಅಲ್ಲೇ ನೋಡು ನೋಡು.
ಬ್ಲೇಡ್ ಹಾಳಾಗಲ್ಲ. ಅಂದರೆ ಬ್ಲೇಡ್ ಅಂದರೆ ಶೇವ್ ಮಾಡ್ಕೋದ್ರಲ್ಲ ಆ ಥರ ಬ್ಲೇಡಲ್ಲ, ಅದಕ್ಕೇನೋ ಅಂತಾರೆ, ಮರ್ತ್ಕೊಬಿಟ್ಟಿದ್ದೀನಿ. ಇಷ್ಟುದ್ದ ಇರುತ್ತೆ, ಹಿಂಗೆ ಸರ್ಕ್ ಸರ್ಕ್ ಅಂತ ಹಿಂಗು ಹಿಂಗೆ ಹಿಂದಕ್ಕೆ ಎಳ್ಕೊಬೋದು ಮುಂದಕ್ಕೆ. ನಾವು ಮ್ಯಾಟ್ ಕಟ್ ಮಾಡ್ದು ಗೊತ್ತಾ, ಗ್ರೀನ್ ಕಲರ್ ಮ್ಯಾಟ್, ಅದು ಚಂದ. ಚೆನ್ನಾಗಿದೆ. ಓಕೆ ಓಕೆ.
ಬರೀ ಒಂದು ಕಟ್ ಮಾಡಕ್ಕೆ ಇಷ್ಟೊಂದು ಟೈಮ್ ತಗೊಂತು.
ಅದೆಲ್ಲ ಕಟ್ ಮಾಡಿಕೊಡಿ ಉದ್ದಕ್ಕೆ, ನಾನು ಕಟ್ ಮಾಡ್ತೀನಿ ಬೇಗ ಬೇಗ. ಅಂದರೆ ಇವರು ದಪ್ಪ ಕೈ ಗೈಸ್, ಅದು ಅವ್ರಿಗೆ ಹಿಡ್ಕೊಂಡು ಕಟ್ ಮಾಡೋಕ್ಕಾಗಲ್ಲ, ನೋವು ಬರುತ್ತೆ.
ತುಂಬ ಟೈಟ್.
ಟೈಟ್ ಅಲ್ಲ, ನೋವು ಬರುತ್ತೆ.
ಕೈಯೇ ಬೆಸ್ಟ್.
ಹಂಗೆ ಅಂದ್ಬಿಟ್ಟು ಅರ್ದ್ಬಿಟ್ಟಿಯಪ್ಪ ಕೈ ಬೆಸ್ಟ್ ಅಂದ್ಕೊಂಡು. ಆಯ್ತು ಕೊಡಿ. ಹೇಳ್ತಿದ್ರಲ್ಲ,
ಒಂದು ರೀಲ್ಸ್ ಮಾಡ್ತಾ ಇದೀವಿ ಗೈಸ್. ರೀಲ್ಸ್ ನೋಡ್ಬೇಕು ಜನ ಅಂದ್ರೆ ಸ್ವಲ್ಪ ಆಕ್ಟಿಂಗ್ ಮಾಡು, ಓವರ್ ಆಗಿ ಆಕ್ಟಿಂಗ್ ಮಾಡು ಹೇಳುತ್ತಾ. ಇದು ನಮ್ಮ ಫೇಸ್ಬುಕ್ಕಿಗೆ ಹಾಕಾಗಿ ಗೈಸ್. ಸೊ ಫೇಸ್ಬುಕ್ಕಿಂದ ಜನನ
ಅದಕ್ಕೆ ಇವ್ರು ನನಗೆ ಹೇಳ್ಕೊಡ್ತಿರೋದು ಗೈಸ್. ನನಗೆ ಜನಗಳು ಬೈಲಿ ಅಂದ್ಬಿಟ್ಟು, ಮುದು ನೀನೊಂದು ಸ್ವಲ್ಪ ಓವರ್ ಆ್ಯಕ್ಟಿಂಗ್ ಮಾಡೋ, ಅವಾಗ ಜನಗಳು ಬೈದ್ ನಾನು.
ವಿಡಿಯೋ ಇಷ್ಟ ಆದರೆ ಇಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.